ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಸ್ನೇಹಿತರೆ, ಇನ್ಮೇಲೆ ಯೂಟ್ಯೂಬ್ ಚಾನಲನ್ನು ಸ್ಟಾರ್ಟ್ ಮಾಡ್ಬೇಕಂದ್ರೆ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಲೈಸೆನ್ಸ್ ತಗೋಬೇಕಂತೇಳಿ ಸಿಎಂ ಸಿದ್ದರಾಮಯ್ಯವರು ಹೇಳಿಕೆ ಕೊಟ್ಟಿದ್ದಾರೆ. ಈಗ ನೋಡಿ ಸ್ನೇಹಿತರೆ, ನೀವು ಯಾವ ರೀತಿಯಾಗಿ ಕಾರನ್ನ ಓಡಿಸೋ ಸಂಬಂಧ ಲೈಸೆನ್ಸ್ ಬೇಕಾಗತ್ತೆ, ಒಂದು ಬೈಕ್ ತಗೊಂಡ್ರೆ ಯಾವ ರೀತಿಯ ಲೈಸೆನ್ಸ್ ಬೇಕಲ್ಲ, ಅದೇ ರೀತಿಯಾಗಿ ಯೂಟ್ಯೂಬ್ ಚಾನಲನ್ನು ತೆರೆದ್ರೆ ಅದಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ವೆಬ್ಸೈಟ್ದಲ್ಲಿ ಅಪ್ಲೈ ಮಾಡಿ ಒಂದು ಲೈಸೆನ್ಸನ್ನು ತಗೋಬೇಕಂತೇಳಿ ಸರ್ಕಾರ ಸಿಎಂ ಸಿದ್ದರಾಮಯ್ಯವರು ತಿಳಿಸ್ಕೊಟ್ಟಿದ್ದಾರೆ. ಇದು ಯಾಕೆ ತಿಳಿಸ್ಕೊಟ್ಟಿದ್ದಾರೆ, ಇದರಿಂದ ಯೂಟ್ಯೂಬರ್ಸ್ಗಳಿಗೆ ಎಷ್ಟು ಹಾನಿ ಆಗತ್ತೆ, ಇದಕ್ಕೆ ಕಾರಣ ಏನು, ಒಂದೊಂದ ತಿಳಿಸ್ಕೊಡ್ತಾನೆ ಈ ಒಂದು ವಿಡಿಯೋದಲ್ಲಿ. ಪ್ರತಿಯೊಂದು ಮಾಹಿತಿ ಇರತ್ತೆ, ವಿಡಿಯೋ ಕೊನೆ ತನಕ ನೋಡಿ. ಮತ್ತು ಈ ಒಂದು ಲೈಸೆನ್ಸು ಹೇಗೆ ಪಡ್ಕೋಬೇಕು, ಯಾವಾಗಿನಿಂದ ಅರ್ಜಿ ಸಲ್ಲಿಸಬೇಕು, ಪ್ರಾರಂಭ ದಿನಾಂಕ ಯಾವುದು, ಕೊನೆಯ ದಿನಾಂಕ ಒಂದೊಂದ ತಿಳಿಸ್ಕೊಡ್ತಾನೆ. ವಿಡಿಯೋ ಕೊನೆ ತನಕ ನೋಡಿ ಸಂಪೂರ್ಣ ಮಾಹಿತಿ ಪಡ್ಕೋತೀರಾ. ಮತ್ತು ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಒಂದೊಂದ ತಿಳಿಸ್ಕೊಡ್ತಾನೆ. ಮೊನ್ನೆ ಸಿಎಂ ಸಿದ್ದರಾಮಯ್ಯವರು ಹುಬ್ಬಳ್ಳಿಯಲ್ಲಿ ಈ ರೀತಿಯಾಗಿ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಹುಬ್ಬಳ್ಳಿಯಲ್ಲಿ ನಡೆದಿರುವಂತಹ Karnataka electronical media journalist associate ಉದ್ಘಾಟನಾ ಸಮಾರಂಭದಲ್ಲಿ ಮುಖ್ಯಮಂತ್ರಿಗಳು ಈ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಈ ನಿರ್ಧಾರ ಅಂದ್ರೆ ಈಗ ಯೂಟ್ಯೂಬ್ ಚಾನಲ್ ತೆರೆದ್ರೆ ಅದಕ್ಕೆ ಲೈಸೆನ್ಸ್ ಬೇಕಂತೇಳಿ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಸಿಎಂ ಸಿದ್ದರಾಮಯ್ಯವರು ಈ ನಿರ್ಧಾರವನ್ನ ಪ್ರಕಟಿಸಿದ್ದು. ಈ ಸಂದರ್ಭದಲ್ಲಿ ಲೋಗೋ ಬಿಡುಗಡೆ ಮಾಡಿ ಮಾತಾಡಿದ ಅವರು, ಡಿಜಿಟಲ್ ಮಾಧ್ಯಮಗಳಲ್ಲಿ ತಪ್ಪು ಮಾಹಿತಿಗಳನ್ನ ಹರಡುವಿಕೆ ತಡೆಯಲು ಅಗತ್ಯವನ್ನ ಒತ್ತಿ ಹೇಳಿದರು. ನೀವು ಸತ್ಯವನ್ನ ತೋರಿಸಿ, ಸತ್ಯವನ್ನ ಬರೆಯಿರಿ, ಅದನ್ನ ಬಿಟ್ಟು ಸುಳ್ಳು ಸುದ್ದಿ ಯಾರು ಕೂಡ ಹಾಕಬೇಡ ಅಂತೇಳಿ ಮಾಹಿತಿಯನ್ನ ತಿಳಿಸ್ಕೊಟ್ರು. ಅದರಲ್ಲಿ ಇನ್ನೊಂದು ಮಾಹಿತಿಯನ್ನ ತಿಳಿಸ್ಕೊಟ್ರು. ಈಗ ಯೂಟ್ಯೂಬ್ ಚಾನಲ್ದವರಿಗೆ ಸಂಬಂಧಪಟ್ಟಂತೆ ಕೆಲವು ಯೂಟ್ಯೂಬ್ ಚಾನಲ್ಗಳು ತಪ್ಪು ಮಾಹಿತಿ, ಸುಳ್ಳು ಸುದ್ದಿಗಳು ಮತ್ತು ಕಿರು ಮಟ್ಟದ ವಿಷಯಗಳನ್ನ ಹರಡುವ ಮೂಲಕ ಜನಸಾಮಾನ್ಯರಿಗೆ ಹಾನಿ ಉಂಟು ಮಾಡುತ್ತಿದೆ. ಮುಖ್ಯಮಂತ್ರಿಗಳು ಆತಂಕ ವ್ಯಕ್ತಪಡಿಸಿದರು. ಉದಾಹರಣೆಗೆ, ನನ್ನ ಕಾರಿನ ಮೇಲೆ ಕಾಗೆ ಕುಳಿತಿದ್ದೇನೆ ದೊಡ್ಡ ಚರ್ಚೆ ವಿಷಯವನ್ನಾಗಿ ಮಾಡಲಾಯಿತು. ನೋಡಿ ಸ್ನೇಹಿತರೆ, ಅವ್ರು ಹೇಳಿದರು ಆ ಒಂದು ಸಭೆಯಲ್ಲಿ ಸಿಎಂ ಸಿದ್ದರಾಮಯ್ಯನವರ ಕಾರ್ ಇದೆಯಲ್ಲ, ಆ ಒಂದು ಕಾರಿನ ಮೇಲೆ ಕಾಗೆ ಕೂತಿತ್ತಂತೆ. ಆ ಒಂದು ಕಾಗೆಯನ್ನ ರಿಪೀಟ್ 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 ಮಾಡಿ ಚಾನಲ್ದವರು ಅದನ್ನೇ ತೋರಿಸಿದ್ದಾರೆ ಅಂತ ಹೇಳಿ ಅವ್ರು ಹೇಳ್ತಿದ್ದಾರೆ. ಅದ ನಂತರ ಇಂಥ ಚರ್ಚೆಗಳು ಸಂಪೂರ್ಣ ಸುಳ್ಳು ಎಂದು ಅವರು ತಿಳಿದರು. ಇಂಥ ಚಾನೆಲ್ಗಳನ್ನು ಸಮಾಜದಲ್ಲಿ ಗೊಂದಲ ಮತ್ತು ತಪ್ಪುಗಳನ್ನು ಸಂಗ್ರಹಣೆಗಳು ಹರಡುತ್ತದೆ, ಅದನ್ನು ಕೂಡ ತಿಳಿಸ್ಕೊಟ್ರು. ನೋಡಿ, ಈಗ ಕರ್ನಾಟಕ ರಾಜ್ಯದಲ್ಲಿ ಯಾರ್ಯಾರು ಯೂಟ್ಯೂಬ್ ಚಾನಲನ್ನು ತೆರೀತಿರಲ್ಲ, 0 ಸಬ್ಸ್ಕ್ರೈಬ್ದಿಂದ 1 ಲಕ್ಷ ಮಿಲಿಯನ್ ಗಟ್ಟಲೆ, 10 ಮಿಲಿಯನ್ ಗಟ್ಟಲೆ ಇದ್ದಂಥ ಚಾನಲ್ಗಳು ಕೂಡ ಲೈಸೆನ್ಸ್ ತಗೋಬೇಕಂತೇಳಿ ಸರ್ಕಾರದಿಂದ ನಿರ್ಣಯ ಮಾಡಿದೆ. ಇದೆಷ್ಟರ ಮಟ್ಟಿಗೆ ಸರಿ ತಪ್ಪ ಅಂತ ಕಮೆಂಟ್ ಮಾಡಿ. ನೋಡಿ, ಈಗ ಯೂಟ್ಯೂಬರ್ಸ್ಗೆ ಸಂಬಂಧಪಟ್ಟಂತೆ ಮಾತಾಡಕ್ಕೆ ಬಂದರೆ 1,000 ಸಬ್ಸ್ಕ್ರೈಬ್ ಮಾಡ್ಬೇಕಂದ್ರೆ, 4,000 ವಾಚ್ ಟೈಮ್ ಮಾಡ್ಬೇಕಂದ್ರೆ ಮುಕ್ಕಳಿ ಹರಿದಿರತ್ತೆ. ಅಂಥದ್ರಲ್ಲಿ ಈ ರೀತಿಯಾಗಿ ಕರ್ನಾಟಕ ರಾಜ್ಯ ಸರ್ಕಾರದವರೇ ನಿರ್ಣಯ ತಗೊಂಡ್ರೆ ಆ ಒಂದು ಯೂಟ್ಯೂಬರ್ಸ್ ಆಗೋದು ತುಂಬ ಕಷ್ಟ. ಅದರಲ್ಲಿ ಕೂಡ ಈ ಒಂದು ಯೂಟ್ಯೂಬ್ ಕಂಪನಿ ಇದೆಯಲ್ಲ, ಅವ್ರ ರೂಲ್ಸ್ ಅಂತೂ ರೆಗ್ಯುಲೇಷನ್ ಮುಕ್ಕಳಿ ಹರಷ್ಟಿದ್ದಾವೆ. ಅಂದರೆ ಅವರು ದಿನನಿತ್ಯವಾಗಿ ಹೊಸ ಹೊಸ ರೂಲ್ಸ್ಗಳು ಅಪ್ಡೇಟ್ ತರ್ತಾನೆ ಇರ್ತವೆ. ಯಾವಾಗ ಮೊನೆಟೈಸ್ ಚಾನಲು ಡಿಮೊನೆಟೈಸ್ ಆಗುತ್ತೆ ಅಂತ ಹೇಳಕ್ ಬರಲ್ಲ. ಆದ ಕಾರಣ ಇಂಥದ್ರಲ್ಲಿ ಸರ್ಕಾರದಿಂದ ಈ ರೀತಿಯ ರೂಲ್ಸ್ ಜಾರಿ ಮಾಡಿದ್ರೆ ಎಲ್ಲಿಂದ ಇಲ್ಲಿ ತನಕ ಬರತ್ತೆ comment ಮಾಡಿ. ಮತ್ತು ಈ ರೀತಿಯಾಗಿ ಏನಾದರೂ ಲೈಸೆನ್ಸ್ ಕಡ್ಡಾಯವಾಗಿ ಲೈಸೆನ್ಸ್ ಬೇಕಪ್ಪ ಅಂದರೆ ಇತ್ತಂದ್ರೆ ಏನೆಲ್ಲ ಉಪಯೋಗ ಆಗತ್ತೆ ಅಂತ ಅದನ್ನು ಕೂಡ ತಿಳಿಸ್ಕೊಡ್ತೇನೆ ನೋಡಿ. ಮೊದಲನೇದಾಗಿ ಸುಳ್ಳು ಸುದ್ದಿ ಇರ್ತಾವಲ್ಲ, ಅದು ತಡೆಗಟ್ಟಬಹುದು. ಮೊದಲಿಗೆ ಈ ಒಂದು ಮೀಡಿಯಾದವರಿಗೆ ಲೈಸೆನ್ಸ್ ತಗೋಬೇಕು. ಇವರು ಸೆಂಟ್ರಲ್ ಗೌರ್ಮೆಂಟ್ ಲೈಸೆನ್ಸ್ ಇರತ್ತ, ಅವರು MEMSದಲ್ಲಿ ಅಪ್ಲೈ ಮಾಡೋದು ಅಥವಾ ಇನ್ನಿತರ ಪೋರ್ಟಲಲ್ಲಿ ತೊಗೊಂಡಿರ್ತಾರೆ ಅವರು ಲೈಸೆನ್ಸು. ಬಟ್ ರಾಜ್ಯ ಸರ್ಕಾರದಲ್ಲೇ ಒಂದು ಲೈಸೆನ್ಸ್ ತಗೋಬೇಕು ಅವರು. ಮೀಡಿಯಾದವರು ಅರ್ಧಕ್ಕರ್ಧ ಬರೀ ಸುಳ್ಳು ಸುದ್ದಿ ಹೇಳ್ತಿರ್ತಾರೆ. ಯೂಟ್ಯೂಬರ್ಸು ಅವ್ರದ್ದು ನ್ಯೂಸನ್ನು ಇವ್ರು ಮಾಡ್ತಿರ್ತಾರೆ. ಅದು ಒಂದು ಕಡೆ ಆದರೆ ಇಂಥ ಒಂದು ಚಾನಲ್ದವರಿಗೆ ಮೊದಲು ಲೈಸೆನ್ಸ್ ಕೊಡಬೇಕು, ಅದ ನಂತರ ಯೂಟ್ಯೂಬರ್ಸ್ ಮೇಲೆ ಬರಬೇಕು. ಮೊದಲಿಗೆ ಸುಳ್ಳು ಸುದ್ದಿ ಹಬ್ಬೋದನ್ನ ತಡೆಗಟ್ಟತ್ತೆ ಅಂತ ಹೇಳಿಸ್ಕೊಟ್ಟಿದ್ದಾರೆ. ಅದ ನಂತರ ಅತಿ ಹೆಚ್ಚು ಚರ್ಚೆ ಆಗೋದಿಲ್ಲ, ಯಾವುದೇ ನ್ಯೂಸ್ ಆಗ್ಬೋದು. ಅದ ನಂತರ ಜನರಿಗೆ ಈ ರೀತಿಯಾಗಿ ಸುಳ್ಳು ಸುದ್ದಿ ಹಬ್ಸೋದಿಲ್ಲ ಅಂತೇಳಿ ಅವರು ಕೊಟ್ಟಿರೋಂಥ ಮಾಹಿತಿ ಸಿಎಂ ಸಿದ್ದರಾಮಯ್ಯನವರು. ಇನ್ನು ಕೆಲವೇ ದಿನಗಳಲ್ಲಿ ಈ ಒಂದು ಸಭೆಗೆ ಸಂಬಂಧಪಟ್ಟಂತೆ ನಿರ್ಣಯ ಮಾಡಿದ್ದಾರೆ. ಇನ್ನು ವಿಧಾನಸೌಧದಲ್ಲಿ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಚರ್ಚೆಯನ್ನ ಮಾಡಿ ಇನ್ನು ಕೆಲವೇ ದಿನಗಳಲ್ಲಿ ಯೂಟ್ಯೂಬ್ ಚಾನೆಲ್ಗಳಿಗೆ ಕೂಡ ಲೈಸೆನ್ಸ್ ಜಾರಿ ಮಾಡುವಂತ ಚಾನ್ಸ್ ಇದೆ. ಇದು ಮಾಡಿದ್ರೆ ಒಳ್ಳೇದಾ ಅಥವಾ ಕೆಟ್ಟದಾ comment.